ಎಲ್ಲೆಲ್ಲೂ ಕೊಳೆತ ತ್ಯಾಜ್ಯಗಳ ರಾಶಿ, ರೋಡಲ್ಲಿ ದೊಡ್ಡ ದೊಡ್ಡ ಹೊಂಡ ಗುಂಡಿಗಳು, ಮೂಗಿಗೆ ಬಡಿಯುವ ವಾಸನೆ, ಎದ್ದು ಕಾಣುತ್ತಿರುವ ಕಸದ ರಾಶಿ. ಇದು ಉಡುಪಿಯ ಎಪಿಎಂಸಿ ಮಾರುಕಟ್ಟೆಯ ಅವ್ಯವಸ್ಥೆ. ಈ ಕುರಿತಾದ ವಿಶೇಷ ವರದಿ ಇಲ್ಲಿದೆ.
ಬುಧವಾರದ ಸಂತೆಗೆ ಹೆಸರಾಗಿರುವ ಆದಿ Udupi ಈಗ ಕೆಲವು ವರುಷಗಳಿಂದ ಸರಿಯಾದ ದುರಸ್ತಿ ಇಲ್ಲದ ಕಾರಣ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದೆ. ಎಲ್ಲೆಲ್ಲೂ ಹಣ್ಣು ತರಕಾರಿಯ ತ್ಯಾಜ್ಯ ಕೊಳೆತ ರಾಶಿ, ನಿಂತ ಕೊಚ್ಚೆ ನೀರು, ಮೂಗಿಗೆ ಬಡಿಯುವ ವಾಸನೆ, ಒಟ್ಟಾರೆಯಾಗಿ ಸದ್ಯ ಜನರು ಇಲ್ಲಿಗೆ ಹೋಗಲು ಭಯಪಡುತ್ತಿರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದಿ Udupi ಮಾರುಕಟ್ಟೆಯಲ್ಲಿರುವ ಸಾರ್ವಜನಿಕ ಶೌಚಾಲಯ ಸೂಕ್ತ ನಿರ್ವಹಣೆ ಇಲ್ಲದೆ ಗಬ್ಬು ವಾಸನೆಯಿಂದ ನಾರುತ್ತಿದ್ದು, ಸಾರ್ವಜನಿಕರು ಮೂತ್ರಬಾಧೆ ತೀರಿಸಿಕೊಳ್ಳಲು ಪರದಾಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಸನಿಹದ ರಸ್ತೆಗಳಲ್ಲಿ ಹೊಂಡಗುಂಡಿಗಳಿದ್ದು ಅಲ್ಲಲ್ಲಿ ನೀರು ನಿಂತು ಸಮಸ್ಯೆ ಸೃಷ್ಟಿಯಾಗಿದೆ. ಶೌಚಾಲಯದ ಕೊಠಡಿ ಶುಚಿಗೊಳಿಸದೆ ಹಲವು ತಿಂಗಳುಗಳೇ ಕಳೆದಿದ್ದು, ಸುತ್ತಲೂ ಹುಲ್ಲುಗಳಿಂದ ತುಂಬಿಕೊಂಡಿದ್ದಲ್ಲದೆ ಗೋಡೆಗಳ ಬಣ್ಣವೂ ಮಾಸಿದ್ದು ಜೇಡರ ಬಲೆಗಳು ಆವರಿಸಿಕೊಂಡಿದೆ. ಸರಿಯಾದ ಶುಚಿತ್ವ ನಿರ್ವಹಣೆ ಇಲ್ಲದ ಶೌಚಾಲಯ ಪಾಳು ಬಿದ್ದಿದೆ. ಮಾರುಕಟ್ಟೆಯ ಶುಚಿತ್ವವನ್ನು ಕಾಪಾಡಲು ಮತ್ತು ಉತ್ಪಾದಕ ಮಾರಾಟಗಾರರ ಆಸಕ್ತಿಯನ್ನು ರಕ್ಷಿಸುವುದರ ಜೊತೆಗೆ ಸುರಕ್ಷತೆಗೆ ಆದ್ಯತೆ ನೀಡುವುದು ಸಹ ಅತ್ಯಗತ್ಯವಾಗಿದೆ. ನಗರದೊಳಗೆ ಕಾರ್ಯನಿರ್ವಹಿಸುತ್ತಿದ್ದ ಮಾರುಕಟ್ಟೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆದಿ Udupi ಗೆ ಸ್ಥಳಾಂತರಿಸಲಾಗಿತ್ತು. ಪ್ರಾರಂಭದಲ್ಲಿ ಗ್ರಾಹಕರು ಮತ್ತು ವ್ಯಾಪಾರಿಗಳ ಸಂಖ್ಯೆ ಕಡಿಮೆ ಇದ್ದವು. ಆದರೆ ಇದೀಗ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ವ್ಯಾಪಾರ ವ್ಯವಹಾರವನ್ನು ಮಾಡುತ್ತಿದ್ದಾರೆ. ಬುಧವಾರ ನಡೆಯುವ ವಾರಸಂತೆಗೆ ಮಾರಾಟಗಾರರು ತೆಕ್ಕಟೆ, ಬಾರ್ಕೂರು, ಬ್ರಹ್ಮಾವರ, ಉದ್ಯಾವರ, ಹಿರಿಯಡ್ಕ, ಕಾಪು, ಪರ್ಕಳ ಮತ್ತು ಜಿಲ್ಲೆಯ ಇತರ ಭಾಗಗಳಿಂದ ಬರುತ್ತಾರೆ. ಜೊತೆಗೆ ಬೇರೆ ಅಂಗಡಿ ಮತ್ತು ಗೋದಾಮುಗಳು ಕೂಡ ಇಲ್ಲಿದ್ದು, ಶುದ್ಧ ಕುಡಿಯುವ ನೀರು, ನೈರ್ಮಲ್ಯ ಮತ್ತು ವಿದ್ಯುತ್ನಂಥ ಮೂಲ ಸೌಕರ್ಯಗಳಿಲ್ಲದೆ ಜನರು ತಮ್ಮ ವ್ಯಾಪಾರವನ್ನು ಮುಂದುವರಿಸಲು ಕಷ್ಟಪಡುತ್ತಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿರುವ ವ್ಯಾಪಾರಿ ಪ್ರಭುಗೌಡ ಅವರು, ಅವ್ಯವಸ್ಥೆ ಬಗ್ಗೆ ಕಳೆದ ಒಂದೂವರೆ ವರ್ಷಗಳಿಂದ ಪ್ರತಿಭಟನೆ ಮಾಡುತ್ತಲೇ ಬಂದಿದ್ದೇವೆ. ಅಲ್ಲದೆ ಡಿಸಿ, ಎಪಿಎಂಸಿ ಕಾರ್ಯದರ್ಶಿಗೆ ಪತ್ರ ಮುಖೇನ ಮನವಿ ಸಲ್ಲಿಸಿದರೂ ಪರಿಹಾರ ಸಿಕ್ಕಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಒಂದು ಮೂಲಭೂತ ಸೌಕರ್ಯ ಅಂತರ್ಕೂ ಏನೇನೂ ಇಲ್ಲ ನಮ್ಮ ಎ ಪಿ ಎಮ್ ಸಿಯಲ್ಲಿ. ಮತ್ತು ನೀರಿಂದು ಸಮಸ್ಯೆ ಇದೆ, ರೋಡು ಕ್ಲೀನ್ ಇಲ್ಲ, ಕಸ ಕ್ಲೀನ್ ಇಲ್ಲ, ಬಾತ್ರೂಮ್ ಕ್ಲೀನ್ ಇಲ್ಲ. ನಾವು ಒಂದು ಒಂದೂವರೆ ವರ್ಷದಿಂದ ಪ್ರತಿಭಟನೆ ಮಾಡಿದ್ರೂ ನಮಗೇನು ಏನು ಲೆಟ್ರ್ ಕೊಟ್ಟಿವಿ, ಡಿ ಸಿ ಕೊಟ್ಟಿವಿ, ನಾವು ಎ ಪಿ ಎಮ್ ಸಿ ಕಾರ್ಯದರ್ಶಿಯವ್ರಿಗೆ ಕೊಟ್ಟಿದ್ದೀವಿ, ಡೈರೆಕ್ಟ್ರಿಗೆ ಕೊಟ್ಟಿದ್ದೀವಿ, ಹೆಡ್ ಆಫೀಸಿಗೂ ಕೊಟ್ಟು ಬಂದಿದ್ದೀವಿ. ಒಂದು ನಮಗೆ ಮಾಹಿತಿ ಇಲ್ಲ. ಏನು ಮಾಡಿದ್ರು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಒಂದೂವರೆ ವರ್ಷದಿಂದ ಒಂದು ಕೆಲಸನೂ ಆಗಲಿಲ್ಲ ಸರ್ ಇದರಲ್ಲಿ. ಹಾಗಾಗಿ ನಾವು ನಾಲ್ಕು ವರ್ಷದಿಂದ ಮೇಡಮ್ ಬಂದು, ಗಾಯತ್ರಿ ಮೇಡಮ್ ಮತ್ತು ಸೆಕ್ರೆಟ್ರಿ ಬಂದು ನಾಲ್ಕು ವರ್ಷ ಆಯಿತು, ಒಂದು ಕೆಲಸನೂ ಕ್ಲೀನ್ ಮಾಡ್ತಾಯಿಲ್ಲ. ಏನು ಹೇಳಿದ್ರು ನಾವು ಲೆಟ್ರ್ ತೊಗೊತಾರೆ, ಅಲ್ಲಿ ಟೇಬಲ್ಗೆ ಇಡ್ತಾರೆ, ಹೋಗ್ತಾರೆ. ಟೆಂಡ್ರ್ ಆಗಿದೆ ಟೆಂಡ್ರ್ ಆಗಿದೆ ಅನ್ನೋಕೆ ಸರ್ ಒಂದು ಕಾಲು ವರ್ಷ ಆಯಿತು. ಬಾತ್ರೂಮ್ ಕಟ್ತೀವಿ ಅಂತಾರೆ, ಹೊಸ ಬಾತ್ರೂಮ್ ಆಗಿದೆ ಅಂತಾರೆ, ರೋಡ್ ಟೆಂಡ್ರ್ ಆಗಿದೆ ಅಂತಾರೆ. ಒಂದು ಕೆಲಸನೂ ನೀಟಾಗಿ ಒಂದು ಕೆಲಸ ಆಗಲಿಲ್ಲ ಸರ್ ಒಂದೂವರೆ ವರ್ಷದಿಂದ. ಐದು ಸಾರಿ ಪ್ರತಿಭಟನೆ ಮಾಡಿವಿ ಎ ಪಿ ಎಮ್ ಸಿಯಲ್ಲಿ.
ಎ ಡಿ ಸಿ ಅವ್ರು ಬಂದರು, ಮತ್ತು ನಮ್ಮ ಎಸ್ ಪಿ ಎಲ್ ಅವ್ರು ಬಂದಿದ್ದಾರೆ, ಒಂದು ಕೆಲಸನೂ ಮಾಡ್ತಿಲ್ಲ. ಇನ್ನು ಹದಿನೈದು ದಿನದೊಳಗೆ ನಾವು ಗಾಯತ್ರಿ ಮೇಡಮ್ ಅವ್ರ ವಿರುದ್ಧ ನಾವು ಅವ್ರನ್ನ ಸಸ್ಪೆಂಡ್ ಮಾಡಬೇಕಂತ ನಾವು ಹೋರಾಟ ಮಾಡ್ತೀವಿ ಎ ಪಿ ಎಮ್ ಸಿಯಲ್ಲಿ.
ಮಾರುಕಟ್ಟೆಯ ರಸ್ತೆ ಹೊಂಡ ಗುಂಡಿಗಳಿಂದ ಕೂಡಿದ್ದು ದ್ವಿಚಕ್ರ ವಾಹನ ಸವಾರರು ಒಂದು ಹೊಂಡ ತಪ್ಪಿಸಲು ಹೋದಾಗ ಇನ್ನೊಂದು ಹೊಂಡದಲ್ಲಿ ಬೀಳುವುದು ಸಾಮಾನ್ಯವಾಗಿದೆ. ರಸ್ತೆ ಮತ್ತು ಮಾರುಕಟ್ಟೆಯ ಅಲ್ಲಲ್ಲಿ ನಿಂತ ಕೊಳಕು ನೀರಿನಿಂದಾಗಿ ಮಾರಕ ರೋಗವಾಹಕ ಸೊಳ್ಳೆಗಳ ಉತ್ಪತ್ತಿ ಕೇಂದ್ರ ಬಿಂದುವಾಗಿದೆ. ಮಾರುಕಟ್ಟೆಯಲ್ಲಿ ಶುಚಿತ್ವದ ವಿಷಯದಲ್ಲಿ ಬೇಜವಾಬ್ದಾರಿ ತೋರಲಾಗುತ್ತಿದೆ. ಮಳೆಗಾಲದ ಸಮಯವಾಗಿರುವ ಹಿನ್ನೆಲೆಯಲ್ಲಿ ಡೆಂಗ್ಯೂ, ಮಲೇರಿಯಾ ಬಾಧಿಸುವ ಆತಂಕ ಕೂಡ ಎದುರಾಗಿದೆ ಎನ್ನುತ್ತಾರೆ ಎಪಿಎಂಸಿ ಮಾರುಕಟ್ಟೆಯ ಮಾಜಿ ವ್ಯಾಪಾರಿ ಮಸೂದ್.
ಈ ಮಾರ್ಕೆಟ್ ಬಗ್ಗೆ ಕ್ಲೀನಿಂಗ್ ಇದರಲ್ಲಿ ಸ್ವಲ್ಪ ಬೇಜವಾಬ್ದಾರಿತನ ನಡೀತಾ ಇದೆ. ಆಗತ್ತೆ ಕ್ಲೀನ್, ಇಲ್ಲ ಅಂತಲ್ಲ, ಅರ್ಧಂಬರ್ಧ ಆಗತ್ತೆ. ಕೆಲವು ಕಡೆಯಲ್ಲಿ ಮೂಗು ಹಿಡ್ಕೊಂಡು ಹೋಗಬೇಕು, ಆ ಥರ ಇದೆ, ಅಷ್ಟು ಗಲೀಜಾಗಿ ಹೋಗಿದೆ. ಈಗ ನೋಡಿದರೆ ಮಳೆ ಟೈಮ್ನಲ್ಲಿ ಇದು ಮಲೇರಿಯಾ, ಡೆಂಗು ಅಂತೂ ಬರುವಂಥದ್ದೇ. ಇಲ್ಲಿ ಮಾರ್ಕೆಟ್ನಲ್ಲೇ ಕೆಲವರು ಉಳ್ಕೊಳ್ಳುವಂಥದ್ದಿದೆ. ಅದಕ್ಕೆ ಯಾರು ಹೇಳುವವರು ಕೇಳುವವರು ಯಾರಿಲ್ಲ. ಸ್ವಲ್ಪ ಅದರ ಬಗ್ಗೆ ಸ್ವಲ್ಪ ನೀವು ಸ್ವಲ್ಪ ಮುಂದುವರಿಸಿ ಏನಾದರೂ ಒಂದು ಅದರ ಬಗ್ಗೆ ಇದು ಮಾಡಿದರೆ ಸ್ವಲ್ಪ ಸ್ವಚ್ಛ ಸ್ವಲ್ಪ ಜಾಸ್ತಿ ಆಗ್ತದೆ. ಇಡೀ ಮಾರ್ಕೆಟ್ ಅಂತೂ ಕ್ಲೀನಿಲ್ಲ, ಸ್ವಲ್ಪ ಇದೆ ಮುಂದುಗಡೆ ಎಲ್ಲ ಕ್ಲೀನ್ ಡೈಲಿ ಆಗ್ತದೆ, ಇಲ್ಲ ಅಂತಲ್ಲ. ಈಗ ನಾವೇನು ಅವರು ಮಾಡೋದಿಲ್ಲ ಅಂತ ಏನು ದೂರುವುದಿಲ್ಲ, ಮಾಡ್ತಾರೆ. ನೋಡಿ ಆ ಕಡೆ ನೋಡಿದರೆ ಏನಿಲ್ಲ ನೋಡಿ, ಅಲ್ಲಿ ಒಂಚೂರು ಅಲ್ಲಿದ್ದೊಂದು ನೀವು ತೆಗೆದ್ರೆ ಹಾಂ ಅಲ್ಲಿ ಮಲೇರಿಯಾ ಡೆಂಗು ಅಲ್ಲಿ ಶುರುವಾಗೋದು ಅಲ್ಲಿಂದಲೇ. ಬೇರೆ ಏನು ಹೇಳಬೇಕು ನೋಡಿ, ನೀವೇ ಯೋಚನೆ ಮಾಡಿ ಸ್ವಲ್ಪ ಅವರ ಗಮನಕ್ಕೆ ಬಂದಾಗೆ ಒಂದು ಸ್ವಲ್ಪ ಹಾಂ ಅಲ್ವಾ, ಹಾಂ ಅವರ ಗಮನಕ್ಕೆ ಬಂದಾಗೆ ಸ್ವಲ್ಪ ಇದು ಮಾಡಿದರೆ.
ಇಲ್ಲಿಯ ಮಾರುಕಟ್ಟೆಗೆ ಬರುವ ಗ್ರಾಹಕರು ಮತ್ತು ವ್ಯಾಪಾರಸ್ಥರು ಬಹಳ ಸಮಸ್ಯೆ ಎದುರಿಸುತ್ತಿದ್ದಾರೆ. ಮಾರುಕಟ್ಟೆಯ ಸಮಸ್ಯೆ ಬಗ್ಗೆ ನಗರಸಭೆ ತಕ್ಷಣ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಎಲ್ಲರ ಆಗ್ರಹ. ಇನ್ನಾದರೂ ಇಲ್ಲಿನ ಅವ್ಯವಸ್ಥೆಗೆ ಮುಕ್ತಿ ಸಿಗಬಹುದೇ ಎಂದು ಕಾದು ನೋಡಬೇಕಿದೆ.